ನಿಮ್ಮ ಸಮಯ ಈಗ ಶುರುವಾಗ್ತಿದೆ.
ಎರಡು ಪದ.
ಎರಡು ಪದ.
ಮದುವೆ.
ಕಲ್ ಹೆಂಡತಿ ಹೆಂಡತಿ
ಮಾಂಗಲ್ಯ. ಹೆಂಡತಿ.
ಮಾತು.
ಹೆಂಡತಿ ಮಾತಾಡೋದಿಲ್ಲ.
ಮಾತಾಡು. ಹೆಂಡತಿಗೆ ಹೇಳ್ಬೇಡಿ.
ಹೆಂಡ್ತಿಗೆ ಹೇಳ್ಬೇಡಿ ಅಂತೇಳಿ ಉತ್ತರ ಕೊಟ್ಟಿದ್ದಾರೆ. ಉತ್ತರ ಸರಿಯಾಗಿದೆ ಅಂತೇಳಿ ನೋಡೋಣ. ಸರಿಯಾಗಿದೆ. ನಿಮ್ಮ ಸಮಯ ಈಗ ಶುರುವಾಗ್ತಾ ಇದೆ.
ಎರಡು ಪದ.
ಎರಡು ಪದ.
ಮೊದಲನೇದು ಜಯ.
ಜೈ, ಜೈಕಾರ.
ಜೈ. ಜಗತ್ತು. ಭೂಮಿ.
ಸೂರ್ಯ, ಭೂಮಿ, ಸೂರ್ಯದ.
ನಾನು.
ಜೈ ಆಕಾಶ.
ಜಯ ಪ್ರತಿಭಟನೆ.
ಜೈ ಜಗದ್ಗುರು.
ಜಗತ್ತು, ಪ್ರಪಂಚ, ಭೂಮಿ.
ಮೋಡ.
ನಮ್ಮೂರು ಯಾವುದು?
ಕೊಟ್ಟೂರು.
ಬೆಂಗಳೂರು.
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 ಬೆಂಗಳೂರು. ಬೆಂಗಳೂರು ಮೈಲ್. ರಾಜಧಾನಿ. ರಾಜಧಾನಿ.
ಕ್ಯಾಪಿಟಲ್. ಇಂಡಿಯಾದ ಕ್ಯಾಪಿಟಲ್ ಡೆಲ್ಲಿ.
ಇಲ್ಲೆಲ್ಲ.
ಬೆಂಗಳೂರು.
ರಾಜ್ಯ ರಾಜಧಾನಿ ಬೆಂಗಳೂರು.
ಖಾರ.
ಖರ.
ಕರ್ನಾಟಕ.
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 ಜೈ ಕರ್ನಾಟಕ.
ಜೈ ಕರ್ನಾಟಕ.
ಜೈ ಕರ್ನಾಟಕ.
ಜೈ ಕರ್ನಾಟಕ ಅಂತ ಹೇಳಿ ಉತ್ತರ ಹೇಳಿದ್ದಾರೆ. ಉತ್ತರ ಸರಿಯಾಗಿದೆ. ನಿಮ್ಮ ಸಮಯ ಈಗ ಶುರುವಾಗ್ತಿದೆ.
ಒಂದೇ ಪದ.
ಒಂದೇ ಪದ.
ಒಂದೇ ಪದ.
ರವಿಚಂದ್ರನ್.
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 ರಸಿಕಾ.
ರೌಡಿ.
ಇದು ಶಿವಣ್ಣ.
ಕೋದಂಡರಾಮ.
ಇಲ್ಲ.
ಕೋದಂಡರಾಮ.
ಪಿಪಿ.
ಕೃಷ್ಣ.
ಕೃಷ್ಣ.
ಗೋಪಿಕೃಷ್ಣ.
ಪಿಪಿ ಪಿಪಿ. ಆ ಹಾವಿಂದ ಮಾಡ್ತಾ ಇರ್ತಾನಲ್ಲ ಮಾವ.
ಶಿವ.
ಶಿವಣ್ಣ.
ಶಿವ ಈಶ್ವರ.
ಶಿವಣ್ಣ.
ರವಿಚಂದ್ರನ್.
ರವಿಚಂದ್ರ. ರವಿಚಂದ್ರ. ಓಂ.
ಶಿವಣ್ಣ.
ಇಲ್ಲ, ರವಿಚಂದ್ರನ.
ಅಲ್ಲ. ಮಗು.
ಮಗು.
ಮುದ್ದು ಕೃಷ್ಣ.
ಲಾಲಿ ಹಾಡು. ಥೂ, ಲಾಲಿ ಹಾಡಿಲ್ಲ.
ಹಳ್ಳಿ ಮೇಷ್ಟ್ರು.
ಮೊದಲನೇ ಸುಳಿವು ಮಕ್ಕಳಿಗೆ ತುಂಬಾನೇ ಇಷ್ಟ. ಎರಡನೇ ಸುಳಿವು ರವಿಚಂದ್ರನ್ ನಟನೆಯ ಸಿನಿಮಾ.
ಮಕ್ಕಳ ರಾಜ್ಯ.
ಬೇರೆ ಯಾರಾದ್ರೂ ಹೇಳ್ತೀರಾ? ಬೇರೆ ಕಿಂದರ ಜೋಗಿ ಅಂತ ಹೇಳಿ ಎರಡನೇ ತಂಡದವರು ಉತ್ತರ ಹೇಳಿದ್ದಾರೆ. ಉತ್ತರ ನೋಡೋಣ ಸರಿನಾ ಅಂತ ಹೇಳಿ. ಸರಿಯಾದ ಉತ್ತರ.